ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ MS Word ಅಲ್ಲಿ ಹೊಸ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡೋದು ಹೇಗಂತ ನೋಡೋಣ. ಇವಾಗ ನೀವು ಸಿಂಪಲ್ ಆಗಿ ಲೆಟರ್ ಟೈಪ್ ಮಾಡಬೇಕಾದ್ರೆ ಈ ಬ್ಲಾಂಕ್ ಪೇಜ್ ಅಲ್ಲಿ ನೀವು ಟೈಪ್ ಮಾಡೋದನ್ನ ಸ್ಟಾರ್ಟ್ ಮಾಡಬಹುದು. ಇಲ್ಲ ನಿಮ್ಗೆ ಬೇರೆ ಯಾವ್ದಾದ್ರು ಒಂದು ಟೆಂಪ್ಲೇಟ್ ಅನ್ನ ಬಳಸ್ಕೊಂಡು ರೆಡಿ ಮಾಡಬೇಕು ಡಾಕ್ಯುಮೆಂಟ್ ಅಂತಂದ್ರೆ ಸಿಂಪಲ್ ಆಗಿ ಈ ಫೈಲ್ ರಿಬ್ಬನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಟೆಂಪ್ಲೇಟ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ನಿಮ್ಗೆ ನಾನು ಮೊದಲನೇ ಒಂದು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ. ಇವಾಗ ಈ ಮೋರ್ ಟೆಂಪ್ಲೇಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಮೋರ್ ಟೆಂಪ್ಲೇಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಬಹಳಷ್ಟು ಟೆಂಪ್ಲೇಟ್ ಆಪ್ಷನ್ಗಳು ನಮಗೆ ಇಲ್ಲಿ ನೋಡಕ್ ಸಿಗ್ತವೆ. ಇಲ್ಲಿ ಸರ್ಚ್ ಬಾರ್ ಅಲ್ಲಿ ಬಂದು ನೋಡಿ, ನೀವು ಟೆಂಪ್ಲೇಟ್ಸ್ ಗಳನ್ನ ಬೇಕು ಅಂತಂದ್ರೆ ಸರ್ಚ್ ಫಾರ್ ಆನ್ಲೈನ್ ಟೆಂಪ್ಲೇಟ್ಸ್, ನಾವು ಇನ್ವಿಟೇಷನ್ ಅಂತ ಟೈಪ್ ಮಾಡೋಣ. ಸ್ಪೆಲ್ಲಿಂಗ್ ತಪ್ಪ ತಪ್ಪಾದ್ರೆ ದಯವಿಟ್ಟು ಕ್ಷಮಿಸಬೇಕು, ಯಾಕಂದ್ರೆ ನಾವು ಕನ್ನಡ ಮೀಡಿಯಂ ಸ್ಟೂಡೆಂಟು. ಇನ್ವಿಟೇಷನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದೀವಿ. ಇವಾಗ ಇನ್ವಿಟೇಷನ್ಗೆ ಸಂಬಂಧಪಟ್ಟಂತೆ ಇಷ್ಟೊಂದು ಟೆಂಪ್ಲೇಟ್ಗಳು ನಮಗೆ ಫ್ರೀ ಟು ಯೂಸ್ ಮಾಡೋಕ್ಕೆ ಸಿಗ್ತವೆ. ನಿಮ್ಮ ನಿಮ್ಮ ಒಂದು ಇಷ್ಟವಾದ ಟೆಂಪ್ಲೇಟ್ ಯಾವುದೋ ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಎಡಿಟಿಂಗ್ ಅನ್ನ ಮುಂದುವರಿಸಬೇಕು. ಇವಾಗ ನಾವು ಈ ಫೆಸ್ಟಿವ್ ಪಾರ್ಟಿ ಪ್ಲೇಯರ್ ಅನ್ನೋ ಟೆಂಪ್ಲೇಟ್ಸ್ ನಮಗೆ ಬೇಕಾಗಿದೆ ಅಂತಂದ್ರೆ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಕ್ರಿಯೇಟ್ ಕ್ರಿಯೇಟ್ ಅಂತ ಇದೆಯಲ್ಲ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿ ಡೈರೆಕ್ಟ್ ಆಗಿ ಎಡಿಟಿಂಗ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಈ ರೀತಿಯಾಗಿ ನೋಡಿ, ನಿಮ್ಮ ಒಂದು ಅವಶ್ಯಕತೆಗೆ ತಕ್ಕಂತೆ ಯಾವ ಡೇಟು ಡೇಟು ಮತ್ತೆ ಹೆಸರು ಇಲ್ಲಿ ಚೇಂಜಸ್ ಅನ್ನ ಮಾಡಬಹುದು ಮಾಡಬಹುದು. ಟೆಂಪ್ಲೇಟ್ಸ್ ಏನು ಟೈಟಲ್ ಇದೆಯೋ ಆ ಟೈಟಲ್ನ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಅನ್ನ ಹಾಕಿದೀವಿ. ಇವಾಗ ಯಾವ ಡೇಟು ಮತ್ತೆ ಅಡ್ರೆಸ್ಸು ಇವುಗಳನ್ನ ಇಲ್ಲಿ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಚೇಂಜಸ್ಗಳನ್ನ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಟೆಂಪ್ಲೇಟ್ ಅನ್ನ ಬಳಸ್ಕೊಂಡು ಹೊಸ ಡಾಕ್ಯುಮೆಂಟ್ ಅನ್ನ MS Word ಅಲ್ಲಿ ಕ್ರಿಯೇಟ್ ಮಾಡಬಹುದು.